ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಆನ್ವರಿ ಗ್ರಾಮದಲ್ಲಿ ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದಿಂದ ಕಾರ್ಮಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು. ಬಸ್ ಸ್ಟ್ಯಾಂಡ್ ಬಳಿ ಮಾಹಿತಿ ನಾಮಫಲಕ ಅಳವಡಿಸುವ ಮೂಲಕ ಕಾರ್ಮಿಕರಿಗೆ ಸರ್ಕಾರಿ ಸೌಲಭ್ಯಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮವನ್ನು ನೆರವು ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅಶ್ವಥ್ ಟಿ ಮರಿಗೌಡ ಅವರು ಉದ್ಘಾಟಿಸಿ ಮಾತನಾಡಿದರು. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರತಿಯೊಂದು ಹೋಬಳಿ ಮತ್ತು ಗ್ರಾಮದಲ್ಲಿ ಕಾರ್ಮಿಕರ ಇಲಾಖೆಯ ಸಹಾಯವಾಣಿ ಜೊತೆಗೆ ಮಾಹಿತಿ ಫಲಕ ಅಳವಡಿಸಲಾಗುವುದು ಎಂದು ತಿಳಿಸಿದರು. ಪ್ರತಿಯೊಬ್ಬ ಕಾರ್ಮಿಕರು ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು, ಹೆಚ್ಚಿನ ಮಾಹಿತಿಗಾಗಿ ಲಿಂಗಸುಗೂರು ತಾಲೂಕು ಕಚೇರಿಗೆ ಭೇಟಿ ನೀಡಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರಾಯಚೂರು ಜಿಲ್ಲಾಧ್ಯಕ್ಷ ವೆಂಕಟೇಶ್ ರಾಠೋಡ್ ಮಾತನಾಡಿದರು.
ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ. ಈ ಸಂಘದ ಉದ್ದೇಶ ಏನಪ್ಪ ಅಂದರೆ, ಕರ್ನಾಟಕದಾದ್ಯಂತ ಮೂಲೆ ಮೂಲೆಯಲ್ಲಿ ಕಟ್ಟಡ ಕಾರ್ಮಿಕರು ಕಾರ್ಮಿಕರ ಇಲಾಖೆಯಿಂದ ಬರುವ ಸೌಲಭ್ಯಗಳನ್ನು ಕಾರ್ಮಿಕರಿಗೆ ತಲುಪಿಸಬೇಕಂತೇಳಿ ಈ ಒಂದು ಸಂಸ್ಥೆಯ ಉದ್ದೇಶ. ಯಾಕಂದರೆ ದೇಶಕ್ಕೆ ಸ್ವತಂತ್ರ ಬಂದು 78 ವರ್ಷ ಆದರೂ ಈ ಕಾರ್ಮಿಕರ ಬದುಕು ಇನ್ನವರೆಗೂ ಬದಲಾಗಿಲ್ಲ. ಬದಲಾಗಬೇಕಂದ್ರೆ ಏನು ಸಂಘ ಸಂಸ್ಥೆಗಳು ಇರಬೇಕು. ಕಾರ್ಮಿಕರ ಇಲಾಖೆಯಲ್ಲಿ ಸುಮಾರು ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ಮತ್ತು ಮೋಟಾರ್ ಸಾರಿಗೆ ಕಾರ್ಮಿಕರು, ಈ ರೀತಿಯಲ್ಲಿ ಸುಮಾರು ಒಂದು ಮೂರು ರೀತಿಯಲ್ಲಿ ಕಾರ್ಮಿಕರು ಇರ್ತಾರೆ. ಅಂದರೆ ಇಲ್ಲಿ ಇರುವಂಥ ಎಲ್ಲರೂ ಕಟ್ಟಡ ಕಾರ್ಮಿಕರು ಬಂದಿರಬಹುದು ಅನ್ನಿಸ್ತದೆ. ಕಟ್ಟಡ ಕಾರ್ಮಿಕರು ಯಾರ್ಯಾರು? ಬಿಲ್ಡಿಂಗ್ ಕೆಲಸ ಮಾಡುವಂಥ ವ್ಯಕ್ತಿ ಕಟ್ಟಡ ಕಾರ್ಮಿಕರು. ಅಂದರೆ ಮೇಷನ್ ಆಗ್ಬೋದು, ಪೇಂಟರ್ ಆಗ್ಬೋದು, ಎಲೆಕ್ಟ್ರಿಷಿಯನ್ ಆಗ್ಬೋದು, ಪ್ಲಂಬರ್ ಆಗ್ಬೋದು, ರಾಡ್ ಬೆಂಡರ್ ಆಗ್ಬೋದು, ಈ ಥರ ಕೆಲಸ ಮಾಡುವಂಥ ವ್ಯಕ್ತಿ ಕಟ್ಟಡ ಕಾರ್ಮಿಕರು. ಅದೇ ರೀತಿಯಲ್ಲಿ ಅಸಂಘಟಿತ ಕಾರ್ಮಿಕರು. ಅಸಂಘಟಿತ ಕಾರ್ಮಿಕರು ಅಂದ್ರೆ ಯಾರು? ಇದೇ ಕಾರ್ಮಿಕರ ಇಲಾಖೆಯಲ್ಲಿ ಬರುವಂಥ ಅಸಂಘಟಿತ ಕಾರ್ಮಿಕರು. ಅವರು ಸುಮಾರು 93 ಜನ ಈ ಒಂದು ಕಾರ್ಮಿಕರ ಇಲಾಖೆಯಲ್ಲಿ ನೋಂದಣಿ ಮಾಡಿಸ್ಕೋಬೋದು. ಅಂದರೆ ಟೈಲರು, ಕಂಬರರು, ಕುಂಬಾರರು, ಸೌರಿಕರು, ಬಟ್ಟಿ ಕಾರ್ಮಿಕರು, ಈ ಥರ ಬೇರೆ ಬೇರೆ ಕೆಲಸ ಮಾಡುವಂಥ ಕಾರ್ಮಿಕರು, ಅವರಿಗಾದಂಥ ಸರ್ಕಾರ ಕೊಡುವಂಥ ಸವಲತ್ತುಗಳು ಬೇರೆ, ಕಟ್ಟಡ ಕಾರ್ಮಿಕರಿಗೆ ಕೊಡುವಂಥ ಸವಲತ್ತುಗಳು ಬೇರೆ. ಮತ್ತು ಮೋಟಾರ್ ಸಾರಿಗೆ ಕಾರ್ಮಿಕರು ಅಂದರೆ ಮೋಟಾರ್ ಸಾರಿಗೆ ಕಾರ್ಮಿಕರು ಯಾರು? ಡ್ರೈವರ್ಗಳು, ಕ್ಲೀನರು, ಪಂಚರ್ ಜೋಡಿಸೋರು, ಗ್ಯಾರೇಜ್ ಕೆಲಸ ಮಾಡೋರು, ಈ ಥರ 20 ಜನ ಕಾರ್ಮಿಕರು ಈ ರೀತಿಯಲ್ಲಿ ಬರ್ತಾರೆ. ಅಂದ್ರೆ ಅವರಿಗಾದಂಥ ಹೆಸರುಗಳು ಬೇರೆ ಅಂತ. ಈಗ ತಾವೆಲ್ಲರೂ ಕುಂತಿದ್ರೆ ತಮ್ಮ ಬೇರೆ ಬೇರೆ ಹೆಸರುಗಳು ಇರ್ತಾವೆ. ಅದೇ ರೀತಿಯಲ್ಲಿ ಒಂದು ಕಾರ್ಮಿಕರ ಇಲಾಖೆಯಲ್ಲಿ ಯಾವ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಅವರವ್ರಿಗೆ ಒಂದು ಹೆಸರು ಕೊಟ್ಟಿರ್ತಾರೆ. ಅವರೆಲ್ಲರನ್ನು ಕಾರ್ಮಿಕರ ಇಲಾಖೆಯಲ್ಲಿ ಮೊದಲನೇದಾಗಿ ನೋಂದಣಿ ಮಾಡಿಸ್ಕೋಬೇಕು. ನೋಂದಣಿ ಮಾಡಿಸಿದಾಗ ಮಾತ್ರ ಈ ಸರ್ಕಾರ ಸವಲತ್ತುಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಅಂದ್ರೆ ಯಾವ ರೀತಿಯಲ್ಲಿ ಈ ಸರ್ಕಾರ ಸವಲತ್ತುಗಳು ನಾವು ಪಡ್ಕೋಬೇಕು? ಈ ಒಂದು ಆನೂರಿ ಗ್ರಾಮದಲ್ಲಿ ಬಹಳಷ್ಟು ಸುಮಾರು ಒಂದು 10ರಿಂದ ಒಂದು ಅಂದರೆ ಸುಮಾರು ಒಂದು 3 ತಿಂಗಳಿಂದ ಈ ನಮ್ಮವರು ಗಂಗಪ್ಪ ಆಗ್ಬೋದು ಮತ್ತು ಬಸವರಾಜ್ ಆಗ್ಬೋದು, ಈ ಒಂದು ಒಬ್ಬ ಕಾರ್ಮಿಕ ಕೂಡ ಈ ಸರ್ಕಾರದಿಂದ ಸವಲತ್ತುದಿಂದ ವಂಚಿತರಾಗಬಾರ್ದು ಅಂತ ಹೇಳಿ ಈ ಒಂದು ಸಂಸ್ಥೆಗೆ ಹೆಜ್ಜೆ ಅಂತ ಇಟ್ಟಿರುವಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಅವರ ಹಿಂದೆ ಟೀಮು ಅವರಿಗೆ ಎಲ್ಲರೂ ಈ ನೆರವು ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಆನ್ವರಿ ಗ್ರಾಮ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಶಿವಲಿಂಗಪ್ಪ ಗೌರವಾಧ್ಯಕ್ಷರಾಗಿ, ಬಸವರಾಜ್ ಭೂವಿ ಅಧ್ಯಕ್ಷರಾಗಿ, ಅಂಬರೀಶ್ ಅರಕೆರೆ ಉಪಾಧ್ಯಕ್ಷರಾಗಿ ನೇಮಕಗೊಂಡರು. ಕಾರ್ಯಕ್ರಮದಲ್ಲಿ ವಿವಿಧ ತಾಲೂಕುಗಳ ಅಧ್ಯಕ್ಷರು, ಗ್ರಾಮಸ್ಥರು ಮತ್ತು ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಈ ಒಂದು ದಿನ ಶುಭ ದಿನ. ನಮ್ಮ ಒಂದು ನೆರವು ಕಟ್ಟಡ ಅಸಂಘಟಿತ ಕಾರ್ಮಿಕ ಸಂಘದ ವತಿಯಿಂದ ನಮ್ಮ ಊರು ಆನ್ವರಿ ಗ್ರಾಮದಲ್ಲಿ ಗ್ರಾಮ ಘಟಕವನ್ನ ಇಂದು ಉದ್ಘಾಟನೆ ಮಾಡಲು ನಮ್ಮ ನೆರವು ಕಟ್ಟಡ ಅಸಂಘಟಿತ ಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷರು ಇಂದು ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ನಮ್ಮ ಊರಿನ ಪರವಾಗಿ ಹಾಗೂ ಎಲ್ಲ ಕಾರ್ಮಿಕ
ಇಲ್ಲ, ಸೆಟ್ ಆಗಿಲ್ಲ, ಡ್ರೈ ಆಗಿಲ್ಲ.
ಇದನ್ನ ಹೇಳ್ಬೇಕಂತ.
ಉದ್ಘಾಟನೆಯನ್ನು ನೆರವೇರಿಸಿದಂಥ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ಗ್ರಾಮ ಘಟಕದ ಅಧ್ಯಕ್ಷ, ಉಪಾಧ್ಯಕ್ಷರಿಗೂ ಧನ್ಯವಾದಗಳು. ಈಗ ನಾವು ನೇರವಾಗಿ ಕಾರ್ಯಕ್ರಮ ನಡೆಯುವಂಥ ಸ್ಥಳಕ್ಕೆ ತೆರಳಿ ಅಲ್ಲಿನ ಮುಂದಿನ ಕಾರ್ಯಕ್ರಮವನ್ನು ನಡೆಸಿಕೊಳ್ಳೋಣ. ಅಲ್ಲಿ ಪದಾಧಿಕಾರಿಗಳಿಗೆ ಆಯ್ಕೆಯ ಮುಖಾಂತರ ಅವರಿಗೆ ಐಡಿಗಳನ್ನು ಹಾಗೂ ನೇಮಕಾತಿ ಪತ್ರಗಳನ್ನು ಸಹ ನೀಡಲಾಗುವುದು. ದಯವಿಟ್ಟು ಸಹಕರಿಸಿ ಎಲ್ಲರೂ ಕಾರ್ಯಕ್ರಮ ಸ್ಥಳಕ್ಕೆ ಆಗಮಿಸಬೇಕು.